ಹಾಯ್, ನಮಸ್ಕಾರ. ನಾನು ನಿಮ್ಮ ಡ್ರೈವಿಂಗ್ ಲವರು. ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಡ್ಯೂಟಿಗಳ ಬಗ್ಗೆ, ಊಬರ್ ಬಗ್ಗೆ ಯಾವುದೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋಷ್ಟು ನಾನು ಹೇಳ್ಕೊಡ್ತೀನಿ. ನನ್ನ ಚಾನಲಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ವೀಡಿಯೋಗಳು ಹಾಕಿದ್ದೀನಿ ಕೇಳಿರೋ ಕಂಪ್ಲೇಂಟ್ಸ್ ಬಗ್ಗೆ. ತುಂಬ ಜನ ಕೇಳ್ತಾರೋದು, ನನಗೆ ರೆಂಟಲ್ ಡ್ಯೂಟಿ ಬರ್ತಾ ಇಲ್ಲ. ನಾನು ಲಾಸ್ಟಲ್ಲಿ ಒಂದು ವೀಡಿಯೋ ಹಾಕ್ತೀನಿ, ಅದರಲ್ಲಿ ನೋಡಿ. ನಿಮ್ಮದ್ರಲ್ಲೂ ಆ ಥರ ಆಪ್ಷನ್ಗಳೆಲ್ಲ ಓಪನ್ ಆಗಿದರೆ ಆಟೋಮೆಟಿಕ್ಕಾಗಿ ರೆಂಟಲ್ ಡ್ಯೂಟಿ ಬರುತ್ತೆ. ಅದು ನೀವು ಡ್ಯೂಟಿ ಮಾಡೋ ಬೇಸ್ ಮೇಲೆ ಅವೆಲ್ಲ ಓಪನ್ ಆಗೋದು. ಯಾಕಂದರೆ ಒಬ್ಬೊಬ್ಬರಿಗೆ ಸಡನ್ನು, ಗೋ, ಪ್ರೀಮಿಯರ್ ಮಾತ್ರ ಓಪನ್ ಆಗಿರುತ್ತೆ. ನಮಗೆ ಯಾವೆಲ್ಲ ಆಪ್ಷನ್ ಓಪನ್ ಇದೆ, ಯಾವುದಿಲ್ಲ ಅಂತ ತೋರಿಸ್ತೀನಿ. ಪ್ರತಿ ಸರ್ತಿ ಹೇಳೋದು ಒಂದೇ, ನಿಮ್ಮ ರೇಟಿಂಗ್ನ ಕಾಪಾಡ್ಕೊಳ್ಳಿ, ಕಸ್ಟಮರ್ ಹತ್ರ ಗಲಾಟೆಗಳು ಮಾಡ್ಕೋಬೇಡಿ, ಡ್ಯೂಟಿ ಚೆನ್ನಾಗಿ ಮಾಡಿ. ಡ್ಯೂಟಿ ಮಾಡೋ ಟೈಮಿಂಗ್ಸು ಪದೇ ಪದೇ ಹೇಳ್ತಾ ಇದ್ದೀನಿ, ತುಂಬ ಜನ ಮಾಡೋ ತಪ್ಪು. ರಾತ್ರಿ ಲೇಟ್ ಆಯಿತು ಅಂತ ಬೆಳಗ್ಗೆ 10-11 ಗಂಟೆಗೆ ಎದ್ದು ಡ್ಯೂಟಿ ಮಾಡಿದ್ರೆ ಯಾವ ಅರ್ನಿಂಗ್ಸು ಆಗಲ್ಲ. ಮಧ್ಯಾಹ್ನ ಟೈಮು ರೇಟ್ ಕಡಿಮೆ ಕೊಡ್ತಾನೆ ಅಂತ ಹೇಳ್ತೀರಾ, ಆ ಟೈಮಲ್ಲಿ ಬೇಕಿದ್ರೆ ಒಂದು 2 ಅವರ್ 3 ಅವರ್ ನಿದ್ದೆ ಮಾಡಿ, ರೆಸ್ಟ್ ಮಾಡಿ. ಬೆಳಗ್ಗೆ 6 ಗಂಟೆಗೆ ಡ್ಯೂಟಿ ಸ್ಟಾರ್ಟ್ ಮಾಡಿದ್ರೆ 10-11 ಗಂಟೆ ಅಷ್ಟೊತ್ತಿಗೆ ಆರಾಮಾಗಿ 1000 ಇಲ್ಲ 1500 ಆರಾಮಾಗಿ ಮಾಡ್ಬೋದು. ಮಧ್ಯಾಹ್ನ ರೆಸ್ಟ್ ಮಾಡಿ 2 ಅವರ್, ಮತ್ತು 4 ಗಂಟೆಯಿಂದ ಡ್ಯೂಟಿ ಸ್ಟಾರ್ಟ್ ಮಾಡಿದ್ರೆ 10 ಗಂಟೆವರೆಗೂ ಒಂದು 3000 ಆದರೂ ಆರಾಮಾಗಿ ಮಾಡ್ಬೋದು. ತುಂಬ ಜನ ಕೇಳ್ತೀನ, ಬ್ರೋ ಅಷ್ಟು ರಾತ್ರಿ ಲೇಟಾಗುತ್ತೆ ಮತ್ತು ಬೆಳಗ್ಗೆ ಎದ್ದೇಳೋಕ್ಕಾಗಲ್ಲ ಅಂತ. ಅದು ನಿಮಗೆ ಬಿಟ್ಟಿದ್ದು. ನಾನು ಏನು, ನನಗೆ ಅರ್ನಿಂಗ್ಸ್ ಏನಕ್ಕೆ ಚೆನ್ನಾಗಿ ಆಗ್ತೈತೆ ಅಂದರೆ, ರಾತ್ರಿ ಎಷ್ಟೇ ಲೇಟ್ ಆಗಲಿ ಬೆಳಗ್ಗೆ ಮತ್ತೆ 6, 6:30ಗೆ ಆನ್ಲೈನಲ್ಲಿ ಇರ್ತೀನಿ ಡ್ಯೂಟಿ. ನಿದ್ದೆ ಬಂತಾ ಮಧ್ಯಾಹ್ನ 1 ಗಂಟೆಗೆ ಸ್ಟಾಪ್ ಮಾಡಿಬಿಟ್ಟು 3 ಗಂಟೆವರೆಗೂ ನಿದ್ದೆ ಮಾಡಿ ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡ್ತೀನಿ. ರೆಂಟಲ್ ಮತ್ತು ಯಾವ ಗಾಡಿ ತಗೋಬೇಕು ಏನು ಅಂತ ತುಂಬ ಜನ ಫೋನ್ ಮಾಡಿದ್ದೀರಾ. ಊಬರ್ ನನಗೆ ಗೊತ್ತಿರೋಂಗೆ ಊಬರಲ್ಲಿ 5 ವರ್ಷ ಮಾಡಲು ಮಾತ್ರ ಡ್ಯೂಟಿಗಳು ಚೆನ್ನಾಗಿ ಕೊಡ್ತಾನೆ. ಅದು 5 ವರ್ಷದ ಮೇಲ್ಗಡೆ ಇರೋ ಗಾಡಿಗಳಿಗೆ ಸಡನ್ನು ಗೋ ಮಾತ್ರ ಕೊಡ್ತಾನೆ. ಇನ್ನೂ ಸ್ವಲ್ಪ ಜಾಸ್ತಿ ಇದ್ದರೆ ಸಡನ್ನು ಡ್ಯೂಟಿ ಕೊಡಲ್ಲ, ಬರೀ ಗೋ ಮಾತ್ರ ಕೊಡ್ತಾನೆ. ಯಾಕಂದರೆ ಹೊಸ ಗಾಡಿಗಳಿಗೆ ಇವಾಗ 2025 ಅಂದರೆ 20, 21, 22 ಮಾಡಲಿರೋ ಗಾಡಿಗಳಿಗೆ ಪ್ರೀಮಿಯರು, ಸಡನ್ನು, ಗೋ ಎಲ್ಲ ಥರ ಡ್ಯೂಟಿ ಕೊಡ್ತಾನೆ, ರೇಟು ಚೆನ್ನಾಗಿ ಕೊಡ್ತಾನೆ. ಹಳೆ ಗಾಡಿಗಳು ಇರೋರಿಗೆ ರೇಟು ಕಡಿಮೆನೇ ಕೊಡೋದು, ಯಾಕಂದರೆ ಅವರಿಗೆ ಪ್ರೀಮಿಯರ್ ಡ್ಯೂಟಿ ಬರಲ್ಲ, ಯಾಕಂದರೆ ಮಾಡಲು ಮುಗ್ದೋಗಿರುತ್ತೆ. ಹಂಗಾಗಿ ಅವರಿಗೆ ಡ್ಯೂಟಿಗಳು ಚೆನ್ನಾಗಿ ಡ್ಯೂಟಿಗಳು ಬರುತ್ತೆ, ಆದರೆ ರೇಟ್ ಕಡಿಮೆ ಕೊಡ್ತಾನೆ. ಹಂಗಂತ ನಾವು ಇವಾಗ ಹಳೆ ಗಾಡಿಗಳು ಮಾರ್ಬಿಟ್ಟು ಹೊಸ ಗಾಡಿ ತೊಗೊಂಡೆ ಡ್ಯೂಟಿ ಮಾಡಬೇಕಾ ಅಂತ ಆ ಥರ ನಾನು ಹೇಳ್ತಾ ಇಲ್ಲ. ಡೌಟ್ ಕೇಳಿದ್ದೀರಾ, ನಿಮಗೆ ಮಾತ್ರ ಏನಕ್ಕೆ ಅಷ್ಟು ರೇಟ್ ಕೊಡ್ತಾನೆ, ನಮಗೆ ಕೊಡ್ತಾ ಇಲ್ಲ ಅಂತ. ಆದರೆ ಮಾಡಲು ಮುಗ್ದೋಗಿದ್ರೆ ಗಾಡಿದು ಯಾವುದೇ ಕಾರಣಕ್ಕೂ ರೇಟ್ ಕೊಡಲ್ಲ ಅವನು. ಪ್ರೀಮಿಯರ್ ಡ್ಯೂಟಿ ಅಂತೂ ಕೊಡೋದಿಲ್ಲ, ಸ್ಟಾಪ್ ಮಾಡ್ತಾನೆ. ಮತ್ತು ಇನ್ನು 5 ವರ್ಷದ ಮೇಲ್ಗಡೆ ಇರೋ ಗಾಡಿಗಳು ಇನ್ನೂ ಜಾಸ್ತಿ ಆದರೆ ಅದಕ್ಕೂ ಸಡನ್ ಡ್ಯೂಟಿ ಸ್ಟಾಪ್ ಮಾಡಿ ಬರೀ ಗೋ ಮಾತ್ರ ಕೊಡ್ತಾನೆ. ತುಂಬ ಜನ ಅದಕ್ಕೆ ನಮ್ಮದು 17ರ ಮಾಡಲು, 18ರ ಮಾಡಲು, ಅದರಲ್ಲಿ 3000 ಮಾಡ್ಬೋದು. ಆದರೆ ನಾವಿವಾಗ 10-12 ಅವರಲ್ಲಿ 2500 ಆರಾಮಾಗಿ ಮಾಡಿಬಿಡ್ತೀವಿ. ಆದರೆ ನೀವು ಹಳೆ ಗಾಡಿಗಳಿರೋರು ಸ್ವಲ್ಪ ಜಾಸ್ತಿ ಟೈಮ್ ಮಾಡಲೇಬೇಕಾಗುತ್ತೆ ಡ್ಯೂಟಿ. ಯಾಕಂದರೆ ನಿಮಗೆ ಗೋ ಸಡನಲ್ಲಿ ಎಷ್ಟು ರೇಟ್ ಕೊಡ್ತಾನೋ ನಮಗೆ ಪ್ರೀಮಿಯರಲ್ಲಿ ಒಂದೇ ಡ್ಯೂಟಿಲಿ ಅಷ್ಟು ರೇಟ್ ಕೊಡ್ತಾನೆ. ಅದರಲ್ಲಿ ನಾನು ವೀಡಿಯೋ ಹಾಕಿದ್ದೀನಿ ನೋಡಿ, ಎಷ್ಟೆಷ್ಟು ಕಿಲೋಮೀಟ್ರಿಗೆ ಎಷ್ಟೆಷ್ಟು ಕೊಟ್ಟಿದ್ದಾನೆ ಅಂತ. ಮತ್ತು ಬೇರೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ. ಮಾಡಲಿರೋ ಗಾಡಿಗೆ ಡ್ಯೂಟಿ ಕೊಡ್ತಾನೆ, ಮಾಡಲಿಲ್ಲದೆ ಇರೋ ಗಾಡಿಗೂ ಡ್ಯೂಟಿ ಕೊಡ್ತಾನೆ, ಆದರೆ ರೇಟು ಡಿಫ್ರೆನ್ಸ್ ಬರುತ್ತೆ. ಹಂಗಂತ ನೀವು ಹಳೆ ಗಾಡಿ ಮಾರಿ ಹೊಸ ಗಾಡಿ ಮಾಡ್ಕೊಳ್ಳಿ ಅಂತ ಏನು ಹೇಳ್ತಾ ಇಲ್ಲ. ಮತ್ತು ಅದಕ್ಕೂ ಕಮೆಂಟ್ ಹಾಕ್ಬಿಡ್ತಾರೆ. ಯಾರ್ಯಾರು ಏನೇನು ಡೌಟ್ ಇದೆ ಅಂತ ಕೇಳಿದಿರೋ ಅದ್ರ ಬಗ್ಗೆ ಮಾತ್ರ ಮಾಹಿತಿ ಕೊಡ್ತಾಯಿದ್ದೀನಿ. ಮಾಹಿತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಪ್ರೊಫೈಲ್ನ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ಯೂಸ್ ಆಗಲಿ, ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ಸಿಗೋಣ. ವಿಡಿಯೋ ಕೊನೆವರೆಗೂ ನೋಡಿ, ಫುಲ್ ಟೋಟಲಾಗಿ ಹಾಕಿರ್ತೀನಿ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಕೊಟ್ಟಿರ್ತಾನೆ ಏನು ಎತ್ತ ಅಂತ. ಸಿಗೋಣ ಮತ್ತೆ. ನೋಡಿ, ಇದರಲ್ಲಿ ಬೇಕಿದ್ರೆ ತೋರಿಸ್ತೀನಿ ನನ್ನ ಗಾಡಿಗೆ ಯಾವ್ಯಾವುದು ಆಪ್ಷನ್ ಕೊಟ್ಟಿದ್ದಾನೆ ಅಂತ. Uber priority, access, go sudden, intercity, Uber go, premier, 7 option ಕೊಟ್ಟಿದ್ದಾನೆ. ರೆಂಟಲ್ದು ಇದ್ರಲ್ಲಿ ತೋರಿಸಲ್ಲ, ಆದರೆ ರೆಂಟಲ್ ಡ್ಯೂಟಿಗಳು ಆಟೋಮೆಟಿಕ್ ತೋರಿಸ್ತೀನಿ. ರೆಂಟಲ್ ಡ್ಯೂಟಿ ಯಾವ ಥರ ಮಾಡೋದು ಅಂತಂದು ನೆಕ್ಸ್ಟ್ ವೀಡಿಯೋದಲ್ಲ ಇದರಲ್ಲೇ ಹಾಕಿದ್ದೀನಿ. ವೀಡಿಯೋ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಥ ಆಗಲ್ಲ. ಮತ್ತು ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ ರೇಟಿಂಗ್ನ ಕಾಪಾಡ್ಕೊಳ್ಳಿ ಅಂತ. ಯಾಕಂದರೆ ನೋಡಿ, ರೇಟಿಂಗ್ ಎಷ್ಟು ಕರೆಕ್ಟಾಗಿರುತ್ತೋ ಅಷ್ಟು ಡ್ಯೂಟಿಗಳು ಚೆನ್ನಾಗಿ ಬರುತ್ತೆ. ಕೆಲವ್ರದ್ದು ಜನ ಹೇಳ್ತಾರೆ ರೇಟಿಂಗ್ ಎಲ್ಲ ಏನು ಯೂಸ್ ಆಗಲ್ಲ ಅಂತ. ರೇಟಿಂಗ್ ಕಡಿಮೆ ಇದ್ದರೆ ಡ್ಯೂಟಿಗಳು ಕಡಿಮೆ ಬರುತ್ತೆ. ಇದು confirmation rating, cancellation rating, accept rating ಎಲ್ಲ ಕರೆಕ್ಟಾಗಿದ್ರೇ. ಇದು ನೋಡಿ ರೆಂಟಲ್ ಡ್ಯೂಟಿ ಇವತ್ತು ತೊಗೊಂಡಿರೋದು 7 ಅವರ್ಗೆ 85 ಕಿಲೋಮೀಟ್ರು 2323 ರೂಪಾಯಿ ತೋರ್ಸೋನು. ಅಂದರೆ 7 ಅವರ್ ಆದರೂ OTP ಹಾಕಿದ್ಮೇಲೆ ಮುಗೀತು. ನೀವು 7 ಅವರ್ ಇರ್ತೀರೋ 1 ಅವರ್ ಇರ್ತೀರೋ ಅಮೌಂಟ್ ಮಾತ್ರ ಅಷ್ಟೇ ಕೊಡ್ತಾನೆ, ಅದ್ರ ಬಗ್ಗೆ ಏನು ಟೆನ್ಷನ್ ಇಲ್ಲ. ಅಲ್ಲಿ ತೋರಿಸಿರೋಷ್ಟು ಕಿಲೋಮೀಟ್ರ್ ಏನು ಓಡಲ್ಲ, ಅಕಸ್ಮಾತ್ ಅದ್ರ ಮೇಲೂ ಜಾಸ್ತಿ ಓಡಿದ್ರೆ ಜಾಸ್ತಿ ಅಮೌಂಟ್ ಬರುತ್ತೆ ನಿಮಗೆ. ಹರಕೆ ಗಿರ್ಕೆ ಎಲ್ಲ ತೀರಿಸ್ಬಿಟ್ಟು ಕೂದಲೆಲ್ಲ ತೆಗೆಸ್ಕೊಂಡು ಸೋಮವಾರ ಡ್ಯೂಟಿ ಮಾಡಿದ್ದೆ, ಆದರೆ ಅದು ವೀಡಿಯೋ ಮಾಡೋಕ್ಕಾಗಿಲ್ಲ. ಹಾಗೆ ಮಂಗಳವಾರ ಡ್ಯೂಟಿ ಸ್ಟಾರ್ಟ್ ಮಾಡೋಣ ಅಂತ ಗಾಡಿ ಕ್ಲೀನ್ ಮಾಡಿಕೊಂಡು ನಾವು ಹೊರಟಿದ್ದೆ CNG bunk ಕಡೆ. ಅಲ್ಲಿ CNG fill ಮಾಡಿಸ್ಕೊಂಡು ಡ್ಯೂಟಿ ಸ್ಟಾರ್ಟ್ ಮಾಡಿದೆ, ಪರವಾಗಿಲ್ಲ, ಚೆನ್ನಾಗೇ ಕೊಟ್ಟ. ಆದರೂ ಟ್ರಾಫಿಕ್ ಮಾತ್ರ ಹೆವಿ ಸಿಕ್ಕಾಪಟ್ಟೆ ಇತ್ತು. ಗೊತ್ತಾಯ್ತಲ್ಲ ನಿಮಗೆ ಬೆಂಗಳೂರು ಅಂದರೆ ಏನು ಅಂತ, ಏನು ಮಾಡೋಕ್ಕಾಗಲ್ಲ. ಅಲ್ಲಿಂದ ಸಣ್ಣ ಪುಟ್ಟ ಡ್ಯೂಟಿ ಮಾಡಿಕೊಂಡೆ. ಮತ್ತು ಅಲ್ಲಿಂದ ಒಂದು ರೆಂಟಲ್ ಡ್ಯೂಟಿ ಬಿದ್ದಿತ್ತು. ಅಲ್ಲಿ ಅವ್ರನ್ನ ಪಿಕಪ್ ಮಾಡಿಕೊಂಡು ಮತ್ತೆ ಹೋಗ್ಬಿಟ್ಟು ಟೈಮಿಂಗ್ಸ್ ಕಡಿಮೆ ಆಯಿತು, ಆದರೆ ಕಿಲೋಮೀಟ್ರ್ ಸ್ವಲ್ಪ 16 ಕಿಲೋಮೀಟ್ರ್ ಆಯಿತು. ಅದು 1 ಅವರ್ದು ನೋಡಿ, 384 ತೋರ್ಸವನೆ 1 ಅವರ್ಗೆ. ಏನು ಮಾಡೋಕ್ಕಾಗುತ್ತೆ, ಮಧ್ಯಾಹ್ನ ಟೈಮು ಈ ಥರ ಡ್ಯೂಟಿಗಳು ಮಾಡ್ಕೋಬೇಕು, ಬೆಳಗ್ಗೆ ಟೈಮು ಕಡಿಮೆ ಇರೋ ಮಾಡ್ಕೋಬೇಕು. ಅಲ್ಲಿಂದ ಅವ್ರದ್ದು ಮುಗಿಸ್ಕೊಂಡು ಮತ್ತು ಮಧ್ಯಾಹ್ನ ಊಟ ಮಾಡಿಕೊಂಡು ಮತ್ತು ಅಲ್ಲಿಂದ ಡ್ಯೂಟಿ ಸ್ಟಾರ್ಟ್ ಮಾಡಿದೆ. ನೋಡಿದ್ರೆ ಪಾಪ ಅವ್ರು ಮಲ್ಕೊಂಡೇ ಬಿಟ್ಟರು ಟ್ರಾಫಿಕ್ ನೋಡಿ, ಯಾಕಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. 3000 ಆಗೋಯ್ತು. ಇನ್ನು ಅಲ್ಲಿಂದ ಒಂದು ರಿಸರ್ವೇಷನ್ ಕೊಟ್ಟಿದ್ದ 492 ರೂಪಾಯಿದು. ಸರಿ ಅಂದ್ಕೊಂಡು ಅಲ್ಲೋಗಿ ಅವ್ರನ್ನ ಪಿಕಪ್ ಮಾಡಿಕೊಂಡು ಕರ್ಕೊಬಂದು ಅವ್ರನ್ನ ಡ್ರಾಪ್ ಮಾಡಿದೆ. ಯಾಕಂದರೆ ಇವತ್ತು ಟಾರ್ಗೆಟ್ ಒಂದು 4000 ಆದರೂ ಮಾಡಬೇಕು ಅಂತ ಇದ್ದೆ. ಲಾಸ್ಟ್ ಡ್ಯೂಟಿ ಕೊಟ್ಟ ಜಿಗಣಿ ಆನೇಕಲ್ ರೋಡ್ಗೆ. ಅಯ್ಯೋ ಏನು ಮಾಡೋದು ಅಂತ ಅಂದ್ಕೊಂಡು ದೊಮ್ಮಸಂದ್ರದಲ್ಲಿತ್ತು ಪಿಕಪ್ಪು. ಮನೆ ಕಡೆ ಹೋಗ್ತಾಯಿದ್ದೆ, ಅದು ಬಿತ್ತು ಡ್ಯೂಟಿ. ಸರಿ ಮೊನ್ನೇನು ಇನ್ನೂ ಟೈಮ್ ಐತೆ ಅಂದ್ಕೊಂಡು ಅಲ್ಲೋಗಿ ಅವ್ರನ್ನ ಡ್ರಾಪ್ ಮಾಡಿದೆ. ಟೈಮ್ ನೋಡಿದ್ರೆ 9:30 ಆಯಿತು. ಇನ್ನು ನಾವು ಮನೆ ಕಡೆ ಹೊರಡೋ ಸಮಯ. ಅರ್ನಿಂಗ್ಸು ಅಂದ್ಕೊಂಡಂಗೆ ಆಗಿಲ್ಲ. 4000 ಮಾಡಬೇಕು ಅಂದ್ಕೊಂಡಿದ್ದೆ, ಏನು ಮಾಡೋಕ್ಕಾಗಲ್ಲ. ಇನ್ನು ಸೈಡ್ಸಿಗೆ ಬೇಕೇ ಬೇಕು ಏನಾದರೂ ರಾತ್ರಿ ಊಟಕ್ಕೆ ಅಂದ್ಕೊಂಡು ಕಬಾಬ್ ಎತ್ಕೊಂಡು ಶಿಸ್ತಾಗಿ ಹೊರಟ್ವಿ ಮನೆ ಕಡೆ. ಮನೆಗೆ ಬರೋಷ್ಟೊತ್ತಿಗೆ 9:30 ಆಯಿತು. 3895 ರೂಪಾಯಿ ಮಾಡಿದ್ದೀನಿ ಅಷ್ಟೇ. ಇದು ಸೋಮವಾರ ನೋಡಿ, ಮಧ್ಯಾಹ್ನದವರೆಗೂ ಮಾಡಿದ್ದೆ, ಯಾಕಂದರೆ ಟ್ರಾವೆಲ್ ಮಾಡಿ ಸುಸ್ತಾಗಿತ್ತು, ಮಧ್ಯಾಹ್ನಕ್ಕೆ ಹೋಗಿದ್ದೆ. ಇವತ್ತು ಬಂದು 14.5 ಅವರ್ ಡ್ಯೂಟಿ ಮಾಡಿದ್ದೀನಿ. ಕಿಲೋಮೀಟ್ರಿಗೆ ನೋಡಿ ಎಷ್ಟೆಷ್ಟು ಕೊಟ್ಟಾನ. 11 ಕಿಲೋಮೀಟ್ರಿಗೆ 500, 5 ಕಿಲೋಮೀಟ್ರಿಗೆ 280, 8 ಕಿಲೋಮೀಟ್ರಿಗೆ 280, 9 ಕಿಲೋಮೀಟ್ರಿಗೆ 190, 7 ಕಿಲೋಮೀಟ್ರಿಗೆ 200, 15 ಕಿಲೋಮೀಟ್ರಿಗೆ 570, 8 ಕಿಲೋಮೀಟ್ರಿಗೆ 270, 10 ಕಿಲೋಮೀಟ್ರಿಗೆ 490. ರೇಟ್ ಮಾತ್ರ ಪರವಾಗಿಲ್ಲ, ಹೆಂಗೋ ಕೊಡ್ತಾವನೆ. ಮತ್ತೆ ನಾಳೆ ಸಿಗೋಣ.